ಏನು ಮರ್ಯಾದೆ? ಮರ್ಯಾದೆ ಅಂದ್ರೆ ಏನು ಗೊತ್ತಾಯ್ತಾಯ್ತಾ? ಫಸ್ಟು ಮಾತಾಡ್ತಿದ್ರಲ್ಲ ಹಿಂಗೆ ಬಾಯಿ ಬಂದಂಗೆ. ಓಯ್,
ನೀವು ಯಾರು ಫಸ್ಟ್ ಹೇಳಿ ಕರೆಕ್ಟಾಗಿ ಅಲ್ಲಿ. ಏ ಫೋನ್ ಮಾಡ್ಬಿಟ್ಟು ಅದಂತೆ ಇದಂತೆ ಅಂತ ಅಂದ್ಬಿಟ್ಟು ಏನು ಆಗಬೇಕು ಅಂತ ಹೇಳ್ಬೇಕು ಫಸ್ಟು.
ಮಾತೆ ಫಸ್ಟು ಮಾತು ಮುಂಚೆ ಕೊಯ್ ಅನ್ನೋದನ್ನ ನಿಲ್ಲಿಸ್ಬೇಕು.
ಈ ಏ ಕರೆಕ್ಟಾಗಿ ಮಾತಾಡಿ ಅಲ್ಲಿ. ನಂಗೆ ಕೈ ಅಂತೀನೋ ಕೊಯ್ ಅಂತೀನೋ ಅದು ಕಡ್ಕೊಂಡು ನಿಮ್ಗೇನು?
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red F M Kannada.
Hello,
Hello, Aishwarya ಅವರಾ?
ಯಾರು?
ಐಶ್ವರ್ಯನ ಯಾರು ಇದು ಮಾತಾಡೋದು?
ಐಶ್ವರ್ಯನೇ. ನೀವು ಯಾರು?
ನಾನಿಲ್ಲಿ ಮಧು ಅಂತ ಅಂದ್ಬಿಟ್ಟು. ಎಲ್ಲಿ ಕುಮಾರಣ್ಣ ಇಲ್ವಾ?
ಇಲ್ಲ, ಅವರು ಕೆಲ್ಸಕ್ಕೆ ಹೋಗೋರು. ನೀವು ಯಾರು?
ನಾನು ಮಧು ಅಂತ ಅಂದ್ಬಿಟ್ಟು. ಎಷ್ಟೊತ್ತು ಬರೋದವರು?
ಅವರು ಸಂಜೆ ಬರ್ತಾರೆ. ಎಂತಕ್ಕೆ?
ಎಷ್ಟು ಗಂಟೆಗೆ?
ಅವ್ರು ಲೇಟ್ ಆಗುತ್ತೆ ಬರೋದು,
ಲೇಟು ಅಂದರೆ ಎಷ್ಟು ಗಂಟೆ? ಒಂದು ಟೈಮ್ ಇಲ್ವಾ ಗಂಟೆಗಳಿಗೆ ಅಂತ?
ಎಂಟು ಗಂಟೆ ಆಗುತ್ತೆ.
ಪಕ್ಕ ಎಂಟು ಗಂಟೆಗೇನ ಬರೋದವರು?
ಯಾ ಏನು ಹೇಳ್ಬೇಕು ಹೇಳಿ.
ಇಲ್ಲ ಇಲ್ಲ ಇಲ್ಲ, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ನೀವು ಈ ವಿಚಾರದಲ್ಲಿ ಮಧ್ಯೆ ಬರಬೇಡಿ. ನೀವು ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ನೀವು ಟೈಮ್ ಹೇಳ್ಬಿಡಿ.
ಯಾರು ನೀವು?
ಅದು ಯಾವುದೋ ದೇವ್ರಿಗೆ ಅದು ಹೆಂಗೋ ಅದು ಯಾವ ಥರನೋ ಹೇಳಿದ್ರೇ ಅಂತೆ ಅದು ಇದಾಗೋದು, ಅರ್ಥ ಆಗೋದು.
ಏನ?
ಅದೇ ಅದೇ ಮನೆ ತಾನೇ ನಿಮ್ಮದು?
ಯಾರು ನೀವು ಕರೆಕ್ಟಾಗಿ ಹೇಳಿ. ಆ ಮನೆನೇ ಕುಮಾರ್ ಇಲ್ವಾ ಅಂದರೆ?
ಇನ್ನೇನಂತ ಕೇಳಬೇಕು?
ಫಸ್ಟ್ ನೀವು ಯಾರು ಅಂತ ಹೇಳಿ ಕರೆಕ್ಟಾಗಿ.
ಅಲ್ಲ, ನನಗೆ ಗಂಡ ಹೆಂಡ್ತೀರಿ ಹಿಂಗೆ ಗಂಡ ಗುಂಡಿ ಆಡಬೇಡಿ ನೀವು, ಆಯಿತಾ? ಆಯಪ್ಪ ನೋಡಿದ್ರೆ ಒಂದೊಂದು ಟೈಮ್ ಒಂದೊಂದು ಥರ ಮಾತಾಡ್ತಾರೆ, ನೀವು ನೋಡಿದ್ರೆ ನನ್ನ ಮೇಲೆ ಎರಿಕೋಬೇಡಿ. ಏನು ಹೇಳೋರ ಫೋನ್ ಮಾಡೋದು ಈ ಥರ ಮಾತಾಡು ಅಂತ ಅಂದ್ಬಿಟ್ಟು ಇವೆಲ್ಲ ನಡೆಯಲ್ಲ ನನ್ನ ಹತ್ರ. ಹೇಳ್ದಾದ್ರು ನಂದೇನು ಅಲ್ಲಾಡ್ಸೋಕ್ಕಾಗಲ್ಲ, ಅದು ಬೇರೆ ಪ್ರಶ್ನೆ, ಆಯಿತಾ? ಮಧು ಮಧು ಹ್ಞೂ
ಏಯ್ ಕರೆಕ್ಟಾಗಿ ಮಾತಾಡಿ ನೀವು. ಏನು ಅಲ್ಲಾಡ್ಸೋಕ್ಕಾಗಲ್ಲ. ಏ ತಿಕ್ಲ ನಿಮಗೆ. ಫಸ್ಟ್ ಆಫ್ ಆಲ್ ನೀವು ಯಾರು ಅಂತಾನೆ ಗೊತ್ತಿಲ್ಲ. ಫೋನ್ ಮಾಡಿಬಿಟ್ಟು ಅವ್ರ ಅವರೇ ಅವ್ರ ನಂಬರ್ ನಿಮ್ಮ ಹತ್ರ ಇಲ್ವಾ? ಅವ್ರ ಫೋನಿಗೆ ಮಾಡ್ಬೇಕು ತಾನೆ.
ತಿಕ್ಲು ನನಗಲ್ಲ, ನಿಮ್ಮ ಗಂಡಂಗೆ ತಿಕ್ಲು, ನಿಮ್ಮ ಅಪ್ಪಂಗೆ ತಿಕ್ಲು, ನಿಮ್ಮ ಮನೆ ನಾಯಿಗೆ ತಿಕ್ಲು, ನಿಮ್ಮ ಮನೆ ಡೋರು ತಿಕ್ಲು, ನಿಮ್ಮ ಮೈಕ್ಸಿಗೆ ತಿಕ್ಲು, ನಿಮ್ಮ ಮನೆ ಟಿ ವಿ ತಿಕ್ಲು.
ಏ ಚೆನ್ನಾಗಿರಲ್ಲ. ಆಮೇಲೆ ನನ್ನ ಗಂಡಂಗೆ ತಿಕ್ಲ ನೀನು ಯಾವನು?
ಹಾಂ,
ಏ ತಿಕ್ಲು ಅಂತ ನಿಮ್ಮ ಅಪ್ಪಗೆ ಬರ್ತೀನಿ.
ಹಂಗನ್ಕಂಡು ಬಾಯ್ ಅಮ್ಮಣಿ.
ಏಯ್ ನೀನು ಯಾವನ್ ಫಸ್ಟ್ ಕರೆಕ್ಟಾಗಿ ಹೇಳಲ್ಲಿ.
ನೆಟ್ಟು ಕೇಳಿದ್ರೆ ಎಲ್ಲರೂ ಕರೆಕ್ಟಾಗಿ ಹೇಳ್ದಂಗೆ ಬರೀ ಪ್ರಶ್ನೆಗೆ ನನಗೆ.
ನಾನು ನಾನು ಮರ್ಯಾದೆ ಕೊಟ್ಟು ಕೇಳ್ತಾ ಇದ್ದೀನಿ ತಾನೆ, ನೀವು ಯಾರು ಏನಾಗಬೇಕು ಹೇಳಿ ಅಂತ.
ಏಯ್, ಯಾವ ಬದನೆಕಾಯಿ ಮರ್ಯಾದೆ ಕೊಟ್ಟಿದ್ದು ಕಾಣಿಸ್ತಲ್ಲ ಅವಾಗಿಂದ ನನಗೆ ತಿಕ್ಲು ಪಕ್ಲು ಅಂತ ಅನ್ಕೊಂಡು ಏನು ವಿಚಾರನೂ ಬಾಯ್ ಬಿಡ್ದಂಗೆ ಅಲ್ಲಿ.
ಏ ಎಲ್ಲೋ ನೀವು ಫಸ್ಟ್ ಆಫ್ ಆಲ್ ಯಾರು, ನೀವು ಏನು ಏನಾಗಬೇಕು ಅವ್ರಿಗೆ ಏನು ಅಂತ ಯಾರು ಹೇಳ್ಬೇಕು ತಾನೆ ನೀವು. ತಿಕ್ಲು ಗಿಕ್ಲು ಅಂದರೆ?
ಒಂದು ನಿಮಿಷ. ಏ, ಯಾವುದೋ ಫಿಲಮ್ ಆ್ಯಕ್ಟ್ರ್ ಹೆಸ್ರು ಇಟ್ಕೊಂಡು ಒಳ್ಳೆ ಹೆಂಗೆಂಗೋ ನಾಟಕ ಆಡಬಾರ್ದು ನಂತ ಕ್ವಾಯಿ ಪ
ಅಯ್ಯ ಏ ಫಿಲಮ್ ಆ್ಯಕ್ಟರ್ ಹೆಸರು ಅದು ನಮ್ಮ ಅಪ್ಪ ಅಮ್ಮ ಇಟ್ಟಿರೋ ಹೆಸರು. ನೀವು ಮಾದೇಮಂತ ಆಮೇಲೆ ನಾನು ಸರಿಯಾಗಿ ಬೈದ್ಬಿಡ್ತೀನಿ ಆಮೇಲೆ.
ಹ್ಞೂ,
ಕರೆಕ್ಟಾಗಿ ಯಾರು ಅಂತ ಫಸ್ಟ್ ಆಫ್ ಆಲ್ ಹೇಳಿ ನೀವು.
ನಾನು ತಪ್ಪು ತಪ್ಪಾಗಿ ಬೈದ್ರು ಅದು ಸರಿಯಾಗಿ ಅರ್ಥ ಆಯ್ತದೆ ಆಮೇಲೆ, ಅದು ನೆನಪಿರಲಿ.
ಏಯ್ ಯಾಕೆ?
ಏಯ್, ಬಂದು ಅದೇನೇ ನಾಲ್ಗೆ ಕಿತ್ತಿಲ್ಲಿ ಹೆಗ್ಲ ಮೇಲೆ ಹಾಕ ಹೊಟ್ಟೋಯ್ತೀನಿ. ಏಯ್ ಗೀ ಅಂದರೆ
ಏಯ್ ಎಲ್ಲೋ ಯಾರು ನೀನು? ಫಸ್ಟ್ ಆಫ್ ಆಲ್ ನೀನು ಯಾವನು? ನಾನು ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀನಿ ತಾನೆ. ಏನು ನೆಟ್ಟಗೆ ಮಾತಾಡಲ್ಲಿ.
ಏನು ಮರ್ಯಾದೆ? ಮರ್ಯಾದೆ ಅಂದ್ರೆ ಏನು ಗೊತ್ತಾಯ್ತಾಯ್ತಾ? ಫಸ್ಟು ಮಾತಾಡ್ತಿದ್ರಲ್ಲ ಹಿಂಗೆ ಬಾಯಿ ಬಂದಂಗೆ. ಓಯ್,
ನೀವು ಯಾರು ಫಸ್ಟ್ ಹೇಳಿ ಕರೆಕ್ಟಾಗಿ ಅಲ್ಲಿ. ಏ ಫೋನ್ ಮಾಡ್ಬಿಟ್ಟು ಅದಂತೆ ಇದಂತೆ ಅಂತ ಅಂದ್ಬಿಟ್ಟು ಏನು ಆಗಬೇಕು ಅಂತ ಹೇಳ್ಬೇಕು ಫಸ್ಟು.
ಮಾತೆ ಫಸ್ಟು ಮಾತು ಮುಂಚೆ ಕೊಯ್ ಅನ್ನೋದನ್ನ ನಿಲ್ಲಿಸ್ಬೇಕು.
ಈ ಏ ಕರೆಕ್ಟಾಗಿ ಮಾತಾಡಿ ಅಲ್ಲಿ. ನಂಗೆ ಕೈ ಅಂತೀನೋ ಕೊಯ್ ಅಂತೀನೋ ಅದು ಕಡ್ಕೊಂಡು ನಿಮ್ಗೇನು?
ನನ್ ಕಟ್ಕೊಂಡು ಏಯ್ ಎಲ್ಲೆಲ್ಲೋ ಹೋಯ್ತೈತೆ ಮಾತು, ಬೇಡ, ನಾನು ಹೇಳ್ತಾ ಇದ್ದೀನಿ.
ಏ ಏ ಇಡು ಸುಮ್ಮನೆ ಫೋನ.
ಪುನಃ
ಏ ಅವ್ರ ಜೊತೆ ಮಾತಾಡ್ಬೇಕು ತಾನೇ, ಅವ್ರ ಹತ್ರ ಮಾತಾಡು, ನನ್ನ ಹತ್ರ ಅಲ್ಲ, ಹೆಣ್ಮಕ್ಳ ಹತ್ರ ಅಲ್ಲ.
ಏನು ಈ ಒಮ್ಮ
ನಿಮ್ಮ ಇದು ಮುಚ್ಕೊಂಡಿರಿ ಫೋನ.
ಅಲ್ಲ, ನೀ ಹೆಣ್ಮಗ್ ಕರೆಕ್ಟಾಗಿ ಹೆಣ್ ಇಷ್ಟಕ್ಕೆ ಬಿಟ್ಬಿಟ್ರೆ ಆಗೋಗುತ್ತಾ? ಮತ್ತೆ ಮಾಡೋಣ ಬನ್ನಿ.
ಹಲೋ, ಏ ನಿಮ್ಮ ಪ್ರಾಬ್ಲಮ್ ಏನು?
ಹಲೋ, ಒಂದು ನಿಮಿಷ. ಅದೇ ಸಮಾಧಾನವಾಗಿ ನನ್ಗೆ ಹೇಳೋದಕ್ಕೆ ಸರಿಯಾಗಿ ನೀವು ಉತ್ತರ ಕೊಟ್ಟರೆ ಚೆನ್ನಾಗಿರ್ತದೆ. ಸುಮ್ಮನೆ ನಾನು ಕೆಲಸಿದ್ರೆ ನಾನು ಆಮೇಲೆ ಕೆರಳದ ಸಿಂಹ ಆಗ್ಬೇಕಾಯ್ತದೆ.
ಎಲ್ಲೋ ನಿಮ್ಮ ಕೆಲ್ಸಕ್ಕೆ ನಾನೇನಾದರೂ ನಿಮಗೆ ಫೋನ್ ಮಾಡಿದ್ನಾ?
ನಿಮಗೆ ನಾಯಿ ಕಚ್ಚೈತೆ?
ನೀವು ಯಾರು ಅಂತಾನೆ ಅಲ್ಲ, ನೀವು ಯಾರು ಅಂತಾನೆ ಗೊತ್ತಿಲ್ಲ ನನಗೆ.
ನಾಯಿ
ನಿಮ್ಮನ್ನ ಯಾಕೆ ಇದು ಮಾಡಲಿ ನಾನು?
ನಿಮಗೆ ಏನಾದ್ರು ಕನ್ನಡ ಬರಲ್ಲ? ಮಧು ಮಧು
ನಿಮಗೆ ನಿಮಗೆ ಬೇಕಾಗಿರೋದು ಯಾರು ಅವ್ರು ತಾನೇ, ಅವ್ರಿಗೆ ಫೋನ್ ಮಾಡಿ, ನನಗೆ ಎಂತ ಫೋನ್ ಮಾಡ್ತಿದ್ದೀರಾ?
ಅವ ಅಪ್ಪನ ಫೋನ್ ಮೇಲೆ ಅವು ಕೂತೈತಾ? ಫೋನ್ ಎತ್ತಲ್ವಲ್ಲ?
ಹಾಂ, ಏನಾ?
ಏನೋ ಆನೆ ಮನೆ ಗೂನು ನಿಮ್ಮ ಅಜ್ಜಿ ತಲೆ ಏನೋ ಥೂ, ಇಡೀ ಫೋನು.
ಮಕ್ ಮಕ್ಕೆ ಮೆಟ್ ಮೆಟ್ಟಲ್ಲೇ ಹಾಕ್ಬಿಡ್ತೀನಿ. ಏನದು ಮಾತಾಡೋದು?
ಹಿಟ್ಟು ಮುದ್ದೆ ತಿಂದಿದ್ದೀರಾ ಏನಾರು? ಅಭ್ಯಾಸ ಆಯ್ತಾ? ತಿನ್ಕೊ ಬರಬೇಕು ಮುಟ್ಬೇಕು ಅಂದರೆ.
ಎಲ್ಲೋ ನಾ ಏನು ಹುಟ್ದಾಗ್ಲಿಂದ ಇದ್ರಲ್ಲೆಲ್ಲ ಹಳ್ಳಿ ಭಾಷೆ ನನಗೂ ಬರುತ್ತೆ, ನೆಟ್ಟಗೆ ಮಾತಾಡಿ.
ಅದನ್ನ ನೀ ಕಲ್ತ್ಕೋಬೇಕು. ನೆಟ್ಟಿಗೆ ಮಾತಾಡೋದನ್ನ ಮೊಕ್ ಮೊಕ್ ಹೊಡೆದ್ ಬಿಡೋದು ಏನು ಏನಂದ್ರೆ ಏನು ನನ್ನ ಮೊಖ ಏನು?
ಏ ಮತ್ತು ನೀವು ನೆಟ್ಟಗೆ ಮಾತಾಡಿ, ಅವ್ರನ್ನೇನು ಬೈತಾ ಇದ್ದೀರಾ ನೀವು? ಅದೆಲ್ಲ ಸರಿ.
ಅವ್ರಿಗೂ ಭಯದೆ, ತಪ್ಪು ಮಾಡ್ದವ್ರ ಅಪ್ಪಂಗೂ ಭಯದೆ.
ಏ ಅವ್ರೇನು ತಪ್ಪು ಮಾಡೋರು ಹೇಳಿ ಫಸ್ಟು. ಅವ್ರ ಅಪ್ಪಂಗೆ ಬೈಯೋಕೆ ನೀವು ಅವ್ರ ಅಪ್ಪನ ಸುದ್ದಿಗೆಲ್ಲ ಹೋಗ್ಬೇಡಿ.
ಹ್ಞೂ ಮಂಗ, ನಿನ್ ಗಂಡ ಏನು ಮಾಡೇ ಇಲ್ಲ.
ಅವ್ರ ಅಪ್ಪನ ಸುದ್ದಿಗೆ ಹೋದ್ರೆ ನಿಮ್ಮ ಬಾಯಿ ಹುಳ ಬೀಳ್ತದೆ ಆಮೇಲೆ. ಅವ್ರು ಸತ್ತು ಸ್ವರ್ಗದಲ್ಲಿ ಅವರೇ ದೇವ್ರು ಅಂತಾರು, ಅವ್ರ ಬಾರ್ಗೆ ಯಾಕೆ ನೀವು ಮಾತಾಡ್ತೀರ ಅಲ್ಲಿ? ಏಯ್ ಇಡು ಸುಮ್ಮನೆ ಫೋನ ಮೊದಲು.
ಏಯ್ ಪೈ ಅಂದೆ ಸ್ವಲ್ಪ. ಸದ್ಯಕ್ಕೆ ನಂಬರ್ ಕಳಿಸೋದು ಬೇರೆ ಯಾರು ಅಲ್ಲ, ಇವ್ರ ಗಂಡನೇ ಕುಮಾರ್ ಅಂದ್ಬಿಟ್ಟು. ಅವ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ತಕ್ಷಣ ಬನ್ನಿ.
The person you have called is speaking to someone else. You can wait or call again later.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು.
ಹಾಂ, ಯಾರು?
ಕುಮಾರ್, RJSunil ಅಂತ ಮಾತಾಡೋದು.
ಹಾಂ, ಹೇಳಿ ಸರ್.
ಯಾರ ನಂಬರ್ ಕಳಿಸಿದ್ರಿ ಕಾಗೆ ಹರ್ಸೋಕ್ಕೆ?
ನಮ್ಮ ಮಿಸಸ್.
ಕಾನ್ಫರೆನ್ಸ್ ಕಾಲ್ ಹಾಕ್ತೀರಾ ಅವ್ರಿಗೆ?
ಹಾಂ, ಆಗ್ತದೆ.
The person you are speaking with has put your call.
ಹಾಂ, ಹಲೋ.
ಹಲೋ
ಹಾಂ, ಹೇಳು.
ಹಲೋ, ಏ ಅದು ಯಾರೋ ಫೋನ್ ಮಾಡಿ ಕುಮಾರ್ ಇಲ್ವಾ, ನೀವು ಹಂಗೆ ಹಿಂಗೆ ಅಂತ ಮಾತಾಡ್ಕೊಂಡು ಯಾವನವನು?
ಹಾಂ, ಏನಂದ್ರು?
ಕುಮಾರ್ ಇಲ್ವಾ, ನಿಮ್ಮ ಗಂಡಂಗೆ ನಾ ಫೋನ್ ಎತ್ತಕ್ಕೇನು, ಫೋನ್ ಮೇಲೆ ಏನು ಅವಸರ ಐತಾ, ಹಂಗೆ ಹಿಂಗೆ ನಿಮ್ಮ ಅಪ್ಪ ಹಂಗೆ ಹಿಂಗೆ ಅನ್ಕೊಂಡು.
ಅದೇನಂದೆ?
ನಾ ಏನಂದೆ ಸ್ವಲ್ಪ ಹೊರಗೆ ಹೋಗ್ದೆ. ಏ ಒಳ್ಳೆ ತಿಕ್ಲಂಗೆ ಮಾತಾ ನಂಬರ್ ಕೊಡ್ತೀನಿ ತಗೊಳ್ಳಿ.
ತಗೋತಾರೆ ಆಮೇಲೆ. ಏನು ನನ್ಗೆ ಮಾನ ಮರ್ಯಾದೆ ಇಲ್ಲ ಅಂತಂದ್ರೆ ಹೋಗ್ಬಿಟ್ಟು ಪೇಟೆ ಬೀದಿಲಿ ತಂದು ಕೊಡ್ತೀರಾ ನನಗೆ?
ಅಯ್ಯ ಅವರೇ ಅವರೇ.
ಹ್ಞೂ ವೈ ನೀ ಅಂತ ಯಾಕನ್ನೋದು ಪುನಃ ಶುರು ಆಯ್ತಾ ಅಲ್ಲಿ?
ಏಯ್ ಬೇಡವಂತೆ ಸುಮ್ಮನೆ ಇದ್ಬಿಡಿ, ಆಮೇಲೆ ನಾನು ಸೊರ್ ಸೊರಾಗಿ ಬೈದ್ಬಿಡ್ತೀನಿ. ನೀವು ಕರೆಕ್ಟಾಗಿ ಕೇಳಬೇಕಿತ್ತು ಕೇಳೋದನ್ನ.
ನಾನು ಏನು ಕೇಳೋದನ್ನೇ ಕರೆಕ್ಟಾಗಿ ಕೇಳಿದ್ದು, ಏನು ಸರ್ ಸರಿಯಾಗಿ ಬೈಯೋದು ಅಂದ್ರೆ ಏನದು? ಎಲ್ಲ ತಪ್ಪು ತಪ್ಪಾಗಿ ಬೈತಾರೆ ಹಂಗಾರೆ ಬೇರೆಯವರು.
ಅಲ್ಲ ಏ ನೀವು ನಾನು ಕರೆಕ್ಟಾಗಿ ಮರ್ಯಾದೆ ಕೊಟ್ಟು ಕೇಳಿದೆ ತಾನೇ, ಏನಾಗಬೇಕು ಯಾರು ನೀವು ಅಂತ ನೀವು ಕರೆಕ್ಟಾಗಿ ಹೇಳ್ಬೇಕಿತ್ತು.
ಹ್ಞೂ
ನೀವು ಬೈದ್ರೆ ಅವ್ರನ್ನ.
ಉಂಕಣವ ತಾಯಿ, ನೀನು ಕೊಟ್ಟರೆ ಮರ್ಯಾದೆ ಮೂರು ಸೂಟ್ ಕೇಸ್ಗಳು ಇಟ್ಕೊಂಡು ಹೋಗ್ಬೇಕು ನಾನು.
ನಾನು ಕರೆಕ್ಟಾಗಿ ಮಾತಾಡಿದರೆ ನಾನು ಕರೆಕ್ಟಾಗೆ ಮಾತಾಡ್ತಿದ್ದೆ.
ಏನ
ಏ ಏನಿಲ್ಲ, ಇಡೀ ಈಗ ಆಯಿತು. ಹ್ಞೂ ಫೋ ಅವ್ರು ಸಿಕ್ತು ತಾನೇ ನಂಬರು, ಅವ್ರ ಜೊತೆ ಮಾತಾಡೋಕೆ ನಂಬರ್ ಸಿಕ್ತು ತಾನೇ.
ಇಡಕ್ಕಿಂತ ಮುಂಚೆ ಒಂದು ಮಾತು ಹೇಳ್ತೀನಿ. ಯಾರ ಜೊತೆ?
ಈಗ ಯಾರ ಕಡೆಯಿಂದ ಕಾನ್ಫರೆನ್ಸ್ ಹಾಕೊಂಡಿದ್ರು ಅವ್ರ ಜೊತೆ. ಏ
ಅವರೇ ನಿಮ್ಮ ನಿಮ್ಮ ನಂಬರ್ ಕೊಟ್ಟು ನಿಮ್ಮ ಕಾಗೆ ಆರ್ಸಕ್ಕೆ ಕೇಳಿದ್ದು. ಆ್ಯಕ್ಚುಲಿ ಐಶ್ವರ್ಯ ಅವರು, ಇದು RJSunil ಅಂತ ಮಾತಾಡೋದು.
ಹಲೋ.
ಏನೋ ಮಾತಾಡ್ತಾನೆ ಇಲ್ಲ, ಧ್ವನಿ ಸೈಲೆಂಟ್ ಆಗೋಯ್ತು ನಮ್ಮ ಹೆಸರು ಹೇಳಿದ ತಕ್ಷಣ. ಸೂಪರ್ ಆಗಿರೋ ಇವತ್ತಿನ ಈ ಒಂದು colorkaage ಇಲ್ಲಿ ಮುಗಿಸ್ತಾ ಮುಂದಿನ ಸಖತ್ತಾಗಿರೋ ಎಪಿಸೋಡಲ್ಲಿ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾರಿ, ನಗ್ತಾರಿ, ನಗಿಸ್ತಾರಿ, ಮಸ್ತ್ ಮಜ್ಜಾ ಮಾಡಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.